Lifestyle tips. ನಿದ್ರೆ ಕಡಿಮೆಯಾದ್ರೆ ಆ ಪವರ್ ಕಡಿಮೆಯಾಗುತ್ತಾ? ಬೆಡ್ರೂಮ್ನಲ್ಲಿ ಮ್ಯಾಜಿಕ್ ಮಾಡೋಕೆ ಇಲ್ಲಿವೆ tips. Lifestyle tips. ಲೈಂಗಿಕ ಜೀವನವನ್ನು ಸುಧಾರಿಸಲು ಸಹಾಯ ಮಾಡುವ ಸುಲಭವಾದ ಮಾರ್ಗಗಳಲ್ಲಿ ಸಾಕಷ್ಟು ಶಾಂತ ನಿದ್ರೆ ಪಡೆಯುವುದು ಒಂದಾಗಿದೆ. ಹೀಗಾಗಿ ಪ್ರತಿ ರಾತ್ರಿ ಏಳು ಮೈನಸ್ ಒಂಬತ್ತು ಗಂಟೆಗಳ ವಿಶ್ರಾಂತಿಯ ನಿದ್ರೆಗೆ ಹೆಚ್ಚು ಆದ್ಯತೆ ನೀಡಿ. ನಿದ್ರೆ ಮತ್ತು ಲೈಂಗಿಕತೆಯ ನಡುವಿನ ಸಂಬಂಧದ ಹಿಂದಿನ ವಿಜ್ಞಾನದ ಕಾರಣ ತಿಳಿಯುವುದು ಬಹುಮುಖ್ಯವಾಗುತ್ತದೆ. ನಿದ್ರೆ ಮತ್ತು ಲೈಂಗಿಕತೆ ಎನ್ನುವುದು ಒಂದು ಸಂಬಂಧವನ್ನು ಹೊಂದಿದೆ. ಅಂದರೆ ಲೈಂಗಿಕತೆಯ ನಂತರ ಹೆಚ್ಚು ನಿದ್ರಿಸುತ್ತಾರೆ. ಅಲ್ಲದೆ ದೇಹವು ಉತ್ಸಾಹದಿಂದ ಇರಿಸಲು ನಿದ್ರೆಯ ಅಗತ್ಯವಿದೆ. ಆದರೆ ವಾಸ್ತವವೆಂದರೆ ಈ ಎರಡರ ನಡುವೆ ಹೆಚ್ಚು ಆಳವಾದ ಸಂಪರ್ಕವಿದೆ. ನಿದ್ರೆ ಮತ್ತು ಲೈಂಗಿಕತೆಯ ನಡುವಿನ ಲಿಂಕ್. ಉತ್ತಮ ರಾತ್ರಿಯ ನಿದ್ರೆಯನ್ನು ಪಡೆದಾಗ ನೀವು ಹೆಚ್ಚು ಚೈತನ್ಯವನ್ನು ಹೊಂದುತ್ತೀರಿ. ಉತ್ತಮ ನಿದ್ರೆ ನಿಮ್ಮ ಕಾರ್ಯಕ್ಷಮತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಸಾಕಷ್ಟು ಪ್ರಮಾಣದ ವಿಶ್ರಾಂತಿ ಪಡೆದಾಗ ಕಾಮ ಮತ್ತು ಲೈಂಗಿಕ ಬಯಕೆಯು ಹೆಚ್ಚಾಗುತ್ತದೆ. ಅದರ ಮೇಲೆ ಸಾಕಷ್ಟು ವಿಶ್ರಾಂತಿ ಪಡೆಯುವುದು ಒತ್ತಡದ ಹಾರ್ಮೋನ್ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಟೆಸ್ಟೋಸ್ಟಿರಾನ್ ಪುರುಷರಲ್ಲಿ ಮತ್ತು ಈಸ್ಟ್ರೋಜೆನ್ ಮಹಿಳೆಯರಲ್ಲಿ ಎರಡೂ ಲಿಂಗಗಳಲ್ಲಿ ಹೆಚ್ಚಿದ ಕಾಮಾಸಕ್ತಿಯೊಂದಿಗೆ ಸಂಬಂಧ ಹೊಂದಿರುವ ಹಾರ್ಮೋನುಗಳನ್ನು ಹೆಚ್ಚಿಸುತ್ತದೆ. ಸರಿಯಾದ ನಿದ್ರೆ ಇಲ್ಲವಾದಲ್ಲಿ ಅದರ ಪರಿಣಾಮವಾಗಿ ಲೈಂಗಿಕ ಆನಂದದ ಸಾಮರ್ಥ್ಯ ಕಡಿಮೆಯಾಗುತ್ತದೆ. ಇನ್ನು ಸಾಕಷ್ಟು ನಿದ್ರೆ ಪಡೆಯದ ಜನರು ಲೈಂಗಿಕವಾಗಿ ಕಾರ್ಯನಿರ್ವಹಿಸಲು ಕಷ್ಟಪಡುತ್ತಾರೆ. ಅವರು ಚೆನ್ನಾಗಿ ವಿಶ್ರಾಂತಿ ಪಡೆದಿರುವಾಗ ಹೋಲಿಸಿದರೆ ಲೈಂಗಿಕ ಸಂಭೋಗದ ಸಮಯದಲ್ಲಿ ಕಡಿಮೆ ಆನಂದವನ್ನು ಅನುಭವಿಸಬಹುದು. ಅಲ್ಲದೆ ನಿದ್ರಾಹೀನತೆಯು ಪುರುಷರಲ್ಲಿ ಟೆಸ್ಟೋಸ್ಟೆರಾನ್ ಮಟ್ಟದಲ್ಲಿ ಇಳಿಕೆಗೆ ಕಾರಣವಾಗುತ್ತದೆ. ಜೊತೆಗೆ ಹೆಚ್ಚು ದಣಿದಿರುವಾಗ ಉದ್ರೇಕಗೊಳ್ಳಲು ಕಷ್ಟವಾಗುತ್ತದೆ. ಇದರಿಂದ ಲೈಂಗಿಕ ಸಮಯದಲ್ಲಿ ನೀವು ಕಡಿಮೆ ಆನಂದವನ್ನು ಅನುಭವಿಸಬಹುದು. ಇದಲ್ಲದೆ ಅತಿಯಾದ ನಿದ್ರೆಯ ಭಾವನೆಯು ನಿಮ್ಮ ಸಂಗಾತಿಯೊಂದಿಗೆ ಅನ್ಯೋನ್ಯವಾಗಿರುವಾಗ ನೀವು ವಿಚಲಿತರಾಗುವ ಅಥವಾ ನಿರಾಸಕ್ತಿ ಮನೋಭಾವವನ್ನು ಹೊಂದಿರಬಹುದು. ನಿದ್ರೆ ಮತ್ತು ಲೈಂಗಿಕತೆಯ ನಡುವಿನ ಸಮತೋಲನ ಕಾಪಾಡಿಕೊಳ್ಳುವುದು ಮುಖ್ಯವಾಗಿದೆ. ಉತ್ತಮ ರಾತ್ರಿಯ ನಿದ್ರೆಯು ನಮ್ಮ ದೇಹವು ಹಾರ್ಮೋನುಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಮತ್ತು ಟೆಸ್ಟೋಸ್ಟೆರಾನ್ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ. ಇವೆರಡೂ ನಿಮ್ಮ ಆಸೆಗಳನ್ನು ಮೋಜಿಗಾಗಿ ತಯಾರಾಗಲು ಅಗತ್ಯವಿರುವ ವರ್ಧಕವನ್ನು ನೀಡುತ್ತದೆ. ಲೈಂಗಿಕ ಜೀವನವನ್ನು ಸುಧಾರಿಸಲು ಸಹಾಯ ಮಾಡುವ ಸುಲಭವಾದ ಮಾರ್ಗಗಳಲ್ಲಿ ಸಾಕಷ್ಟು ಶಾಂತ. ಹೀಗಾಗಿ ಪ್ರತಿ ರಾತ್ರಿ ಏಳು ಮೈನಸ್ ಒಂಬತ್ತು ಗಂಟೆಗಳ ವಿಶ್ರಾಂತಿಯ ನಿದ್ರೆಗೆ ಹೆಚ್ಚು ಆದ್ಯತೆ ನೀಡಿ. ದಿನದಲ್ಲಿ ಕೆಫೀನ್ ಕುಡಿಯುವುದನ್ನು ತಪ್ಪಿಸಿ, ಏಕೆಂದರೆ ಇದು ಉತ್ತಮ ಗುಣಮಟ್ಟದ ನಿದ್ರೆ ಪಡೆಯುವ ನಿಮ್ಮ ಸಾಮರ್ಥ್ಯಕ್ಕೆ ಅಡ್ಡಿಪಡಿಸುತ್ತದೆ.